Hello everyone, ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಮನುಷ್ಯರಲ್ಲಿ ವೃಷಣಗಳು ಯಾವ ಕಾರ್ಯವನ್ನ ನಿರ್ವಹಿಸುತ್ತವೆ? ವೃಷಣಗಳು ಯಾವ ಕಾರ್ಯವನ್ನ ನಿರ್ವಹಿಸುತ್ತೆ? ಸಾಮಾನ್ಯವಾಗಿ ಅವು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಅನ್ನ ಉತ್ಪಾದಿಸುತ್ತವೆ. ಟೆಸ್ಟೋಸ್ಟಿರಾನ್ ಹಾರ್ಮೋನು ಏನಕ್ಕೆ ಅದು ಉಪಯುಕ್ತವಾಗಿದೆ? ಅದು ಈ ಲಿಂಗಾಣುಗಳನ್ನ ಆ, ಉತ್ಪತ್ತಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಟೆಸ್ಟೋಸ್ಟಿರಾನ್ ಹಾರ್ಮೋನು ಆ ಗಂಡು ಮಕ್ಕಳಲ್ಲಿ ಆ ಕೂದಲಿನ ಬೆಳವಣಿಗೆ ಆಗ್ಬಹುದು, ಹಾಗೆ ಆ ಈ ಒಂದು ವಾಯ್ಸ್ ಚೇಂಜ್ ಆಗಿರಬಹುದು, ಈ ರೀತಿಯಾದಂತಹ ಒಂದು ಆ ದೇಹದಲ್ಲಿ ಬದಲಾವಣೆಗಳನ್ನ ನಾವು ನೋಡ್ತೇವೆ ಅಲ್ವಾ? ಆ ಒಂದು ಪ್ಯೂಬರ್ಟಿ ಅನ್ನುವಂಥ ಒಂದು ಟೈಮಲ್ಲಿ, ಅಂದ್ರೆ ಹನ್ನೆರಡರಿಂದ ಹದಿನೆಂಟು ವರ್ಷದವರೆಗೆ ನಾವು ಬದಲಾವಣೆಗಳನ್ನ ನೋಡಬಹುದು ದೇಹದಲ್ಲಿ. ಆ ಒಂದು ದೇಹದ ಬದಲಾವಣೆಗಳು ಅದು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಬಿಡುಗಡೆಯಾಗಿರುವಂಥದ್ದು. ಹಾಗೆ ಈ ವೃಷಣಗಳು ಗಂಡು ಲಿಂಗಾಣುಗಳಾದ ವೀರ್ಯಾಣು ಕೋಶಗಳನ್ನ ಉತ್ಪಾದಿಸುತ್ತವೆ. ವೀರ್ಯಾಣು ಕೋಶಗಳನ್ನ ಉತ್ಪಾದಿಸಲು ಕೂಡ ಈ ವೃಷಣಗಳು ಸಹಾಯಕವಾಗಿದೆ. Thank you.